ಭರವಸೆಯ ನಾಳೆಗಳು ನಮದೆನಿಸಿವೆ. ನಮಗೋರ್ವಳೆ ತಾಯಿ ನಿತ್ಯ ವಾತ್ಸಲ್ಯಮಯಿ, ಅವಳು ಸಲಹಿದ ಸುತರು ನಾವಿಲ್ಲಿ ರಾಷ್ಟ್ರೀಯತೆಯ ಮೆರೆದಿದೆ. ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ, ಭರವಸೆಯ.
ಆಗಮಿಸಿಕೊಂಡಂತ ಎಲ್ಲರೂ ಕೂಡ.
ನಡೀತಾ ಇದೆಯಲ್ಲ, ಅದನ್ನ ನೋಡ್ಬೋದಲ್ವಾ? ನೀವು ಯಾಕೆ ಬಾಂಗ್ಲಾದ ಬಗ್ಗೆ ಮಾತಾಡ್ತೀರಿ? ನೋಡಿ, ಇವತ್ತಿದು ಬಾಂಗ್ಲಾದಲ್ಲಿ ನಡೀತಾ ಇದೆ. ನಾಳೆ ಒಂದು ಪ್ರಸಂಗ ನಡೀತದೆ ಅಂತಲಾದ್ರೆ ನಾವುಗಳು ಹಿಂದೂಗಳಾಗಿ ಹುಟ್ಟಿ ನಾವೀಗಾಗಲೇ ನಮ್ಮ ಸರ್ಕಾರವನ್ನು ಆಗ್ರಹ ಮಾಡಿದ್ದೇವೆ, ವಿದೇಶಾಂಗ ಮಂತ್ರಿಗಳನ್ನ, ರಕ್ಷಣಾ ಮಂತ್ರಿಗಳನ್ನ ಕೇಳಿಕೊಂಡಿದ್ದೇವೆ. ಇದೆಯಲ್ಲ, ಅನ್ನ, ನೀರು, ಆಹಾರ, ಇದನ್ನು ಒಮ್ಮೆ ನಿಲ್ಲಿಸಿ ಬಿಡಿ. ದಿನವೆಲ್ಲ ಒದ್ದಾಡುವುದನ್ನು ನಾವಿಲ್ಲಿ ಕುಂತು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಾವೆಲ್ಲ ಸೇರಿರುವಂತಹ ಸಂದರ್ಭ ಯಾವುದು ಅಂತ ಕೇಳಿದ್ರೆ, ಯಾವ ದೇಶ ಸ್ವತಂತ್ರ ಸ್ವಾತಂತ್ರ್ಯವಾಗಿ ಸ್ವತಂತ್ರವಾಗಿರಬೇಕು ಅನ್ನುವ ದೃಷ್ಟಿಯಿಂದ ಬಹಳ ವರ್ಷಗಳ ಹಿಂದೆ ಬಾಂಗ್ಲಾದೇಶದ ವಿಮೋಚನೆಗೆ ಕಾರಣವಾಗಿ ಆ ದೇಶಕ್ಕೆ ಅನ್ನ ಆ ದೇಶಕ್ಕೆ ಅನ್ನ, ಆಹಾರ, ನೀರು ಇತ್ಯಾದಿಗಳನ್ನ ಒದಗಿಸಿ ಅಲ್ಲಿಯವರೆಲ್ಲ ಒಂದು ಐಕ್ಯಮತ್ಯದಲ್ಲಿರಬೇಕು ಅಂತ ಭಾವನೆ ಮಾಡಿಕೊಂಡು ಬಾಂಗ್ಲಾ ವಿಮೋಚನೆಯನ್ನ ಮಾಡಿ ಆವತ್ತಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಇಂದಿರಾ ಗಾಂಧಿಯವರು ಆ ದೇಶದ ವಿಮೋಚನೆಗೆ ಕಾರಣವಾಗಿ, ದುರ್ದೈವ ಇವತ್ತು ಆ ದೇಶ ಸಮಷ್ಟಿಯಲ್ಲಿರಬೇಕಾಗಿ ತನ್ನ ಬದುಕನ್ನು ಕಟ್ಟಿಕೊಳ್ಬೇಕಾದ ದೇಶ ಇವತ್ತು ಅಲ್ಪಸಂಖ್ಯಾತ ಬಾಹುಳ್ಯದಲ್ಲಿರುವಂತಹ ಹಿಂದೂಗಳನ್ನ ದಮನ ಮಾಡಲಿಕ್ಕೆ ಹೊರಟಿದೆ. ಕಾರಣಗಳೇನು ಅಂತ ನಾವು ಒಮ್ಮೆ ಯೋಚನೆ ಮಾಡಬೇಕು. ಇದರ ಹಿಂದಿರುವಂತಹ ಕಾರಣಗಳು, ಯಾವಾಗ ಅನ್ಯಮತೀಯರು ಬಹುಸಂಖ್ಯಾತರಾಗಿ ಅವರದಾದಂತಹ ಬೇಳೆಗಳು ಹೇಗೆ ಬೇಯ್ತಾ ಬರ್ತದೋ ಆ ಪ್ರದೇಶಗಳಲ್ಲಿ ಹಿಂದೂಗಳು ವಾಸಿಸುವ ಹಾಗಿಲ್ಲ ಎನ್ನುವಂತಹ ಒಂದು ಸಂದೇಶವನ್ನು ಕೊಡುವ ಸಲುವಾಗಿ ಭವ್ಯವಾಗಿರ್ತಕ್ಕಂತಹ ಭಾರತ ದೇಶದ ಇವತ್ತಿನ ರಾಜಕೀಯ ಪ್ರಜ್ಞೆ ಯಾವ ಸನಾತನ ಹಿಂದೂ ಧರ್ಮದ ಆಧಾರದ ಮೇಲೆ ನಡೆಯುತ್ತದೆ, ಅದಕ್ಕೆ ಬಂದು ಥ್ರೆಟ್ ಕೊಡಬೇಕನ್ನುವಂತಹ ದೃಷ್ಟಿಯಿಂದ ಷಂಡ ಯೂನು ಸರ್ಕಾರ ಹಾ ಆ ಭಯೋತ್ಪಾದನೆಯನ್ನು ಹತ್ತಿಕ್ಕಲಾಗದೆ ಗೋಮುಖ ವ್ಯಾಘ್ರತನವನ್ನು ತೋರಿಸ್ತಾ ಇದೆ. ಯಾಕೆ ಹೀಗೆ, ಯಾಕಾಗಬೇಕು ಈ ರೀತಿ?
ಪ್ರಸ್ತುತವಾದಂತಹ ಸನ್ನಿವೇಶದಲ್ಲಿ ದೀಪುದಾಸ್ ಅವರ ಅನಗತ್ಯವಾಗಿರ್ತಕ್ಕಂತಹ ಹತ್ಯೆಯನ್ನ ನಾವು ಕಂಡಿದ್ದೇವೆ. ನಿನ್ನೆ ಮೊನ್ನೆ ನಡೆದಂತಹ ಘಟನೆ ಇದು, ಇದೇನು ವರ್ಷಗಟ್ಟಲೆ ಹಿಂದೆ ನಡೆದಿರುವಂತಹ ಘಟನೆಯಲ್ಲ. ಆ ಘಟನೆಯನ್ನ ನಿಮಗೆ ನೀವು ಗಮನಿಸಿದ್ರೆ ನಮ್ಮ ಮೈ ಕುದಿಯೋದು ಮಾತ್ರವಲ್ಲ, ಅಕಸ್ಮಾತ್ ನಮ್ಗೇನಾದ್ರೂ ಅವಕಾಶ ಸಿಕ್ಕಿದ್ರೆ ಇಡೀ ಬಾಂಗ್ಲಾದಲ್ಲಿರುವಂತಹ ಇವತ್ತಿನ ಭಯೋತ್ಪಾದನೆಯನ್ನು ಮಟ್ಟ ಹಾಕಬೇಕನ್ನುವಂತಹ ಮನಸ್ಸು ನಮಗೆಲ್ಲರಿಗೂ ಬರಬೇಕು. ನಾವೆಲ್ಲ ಆ ವಿಷಯದಲ್ಲಿ ದೃಢ ಮನಸ್ಕರಾಗಿರಬೇಕು. ಕೆಲವರು ನಮ್ಗೆ ಕೇಳ್ತಾ ಇದ್ರು.